ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. Friends, ಇವತ್ತಿನ ರೆಸಿಪಿ ಏನು ಅಂತ ಆಲ್ರೆಡಿ ಗೊತ್ತಾಗಿರುತ್ತೆ ಅಂತ ಅಂದ್ಕೊಳ್ತೀನಿ ತಮ್ಮನೇಲಿ ನೋಡ್ಬಿಟ್ಟು. ಹೌದು ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದು ಕಲಾಕಂದು. ಸೊ ಫ್ರೆಂಡ್ಸ್, ಕಲಾಕಂದನ್ನ ಮನೆಯಲ್ಲೇ ಹೇಗೆ ಸಿಂಪಲ್ ಆಗಿ ಮಾಡ್ಬೋದು ಅಂತ ಬನ್ನಿ ನೋಡ್ಕೊಬರೋಣ. ಫ್ರೆಂಡ್ಸ್, ನಾನಿಲ್ಲಿ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿಲ್ಲ, ಕಂಪ್ಲೀಟಾಗಿ ಮಿಲ್ಕ್ ಪ್ರಾಡಕ್ಟ್ಸ್ನೇ ಉಪಯೋಗಿಸಿದ್ದೀನಿ. ಹಾಗಿದ್ರೆ ಬನ್ನಿ ಏನೇನು ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿದ್ದೀನಿ ಅಂತ ನೋಡೋಣ. 1 ಲೀಟ್ರು ಆರೆಂಜ್ ಕಲರ್ದು ನಂದಿನಿ ಹಾಲು ಪ್ಯಾಕೆಟ್ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ರಸ, ಸಕ್ಕರೆ, ಏಲಕ್ಕಿ ಪೌಡರ್. ಮತ್ತು ಫ್ರೆಂಡ್ಸ್, ನಾನಿಲ್ಲಿ ಸಕ್ಕರೆ ಇಷ್ಟು ತೊಗೊಂಡಿದ್ದೀನಲ್ಲ, ಪೂರ್ತಿ ಹಾಕಿಲ್ಲ. ನನಗೆ ಸ್ವೀಟ್ ಸ್ವಲ್ಪ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೊಂಡಿದ್ದೀನಿ. ಮತ್ತು 10 10 ರುಪೀಸ್ದು 2 ಮಿಲ್ಕ್ ಪೌಡರು. ಸೊ ನಾನಿಲ್ಲಿ 1 ಲೀಟ್ರ್ ಹಾಲನ್ನ ಕಂಪ್ಲೀಟಾಗಿ ಕಾಯಕ್ಕಿಟ್ಟಿದ್ದೀನಿ. ಫ್ರೆಂಡ್ಸ್, ಹಾಲನ್ನ ಕಾಯ್ದಾದ್ಮೇಲೆ ಅದನ್ನು ಸಣ್ಣ ಉರಿ ಇಟ್ಬಿಟ್ಟು ಅದಕ್ಕೆ ನಾನು ಒಂದು ಪೂರ್ತಿ ನಿಂಬೆಹಣ್ಣು ರಸ ಹಿಂಡಿರೋದನ್ನ ಹಾಕ್ತಾ ಇದ್ದೀನಿ. ನೀವು ಇಲ್ಲಿ ನಿಂಬೆಹಣ್ಣು ರಸ ಬದಲು ವಿನೆಗರ್ ಕೂಡ ಯೂಸ್ ಮಾಡ್ಬೋದು, ಎರಡು ಆಪ್ಷನು. ನಾನಿಲ್ಲಿ ನಿಂಬೆಹಣ್ಣು ಉಪಯೋಗಿಸ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕಿ ಫ್ಯೂ ಸೆಕೆಂಡ್ಸಲ್ಲೇ ಹಾಲು ಒಡೆದೋಗುತ್ತೆ. ಫ್ರೆಂಡ್ಸ್, ಹಾಲು ಒಡೆದಾದ್ಮೇಲೆ ನಾನು ತಕ್ಷಣ ಸ್ಟವ್ನ ಆಫ್ ಮಾಡೋದಿಲ್ಲ. ಇನ್ನೂ ಒಂದು 3-4 ಮಿನಿಟ್ಸು ಲೋ ಫ್ಲೇಮಲ್ಲೇ ಆ ಹಾಲನ್ನ, ಒಡೆದೋಗಿರೋ ಹಾಲನ್ನೇ ಇನ್ನೂ ಕಾಯಿಸ್ತೀನಿ. ಕಾದಾದ್ಮೇಲೆ ನಾನು ಸ್ಟವ್ ಆಫ್ ಮಾಡಿ ಒಂದು 5-10 ಮಿನಿಟ್ಸ್ ತಣ್ಣಗಾಗ್ಲಿಕ್ಕೆ ಬಿಡ್ತೀನಿ. ಯಾಕಂದರೆ ನಾವು ಪನ್ನೀರ್ನ ಸಪ್ರೇಟ್ ಮಾಡ್ಕೋಬೇಕಂದ್ರೆ ಬಟ್ಟೆಲೆ ಹಿಂಡ್ತೀವಲ್ಲ, ಸೊ ಬಿಸಿ ತಾಗಬಾರ್ದು ಕೈಗೆ ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ, ಹಾಲೆಲ್ಲ ಕಂಪ್ಲೀಟಾಗಿ ಒಡೆದು ಪನ್ನೀರ್ ರೆಡಿ ಆಗಿದೆ. ಇದನ್ನ ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೀರೆಲ್ಲ ಹಿಂಡಾದ್ಮೇಲೆ ಮತ್ತೆ ನಾನು 3-4 ಟೈಮ್ಸ್ ಫ್ರೆಶ್ ವಾಟ್ರಲ್ಲೇ ಆ ಪನ್ನೀರ್ನ ವಾಶ್ ಮಾಡ್ಕೊಳ್ತೀನಿ. ಯಾಕಂದ್ರೆ ನಾವು ನಿಂಬೆಹಣ್ಣು ಅಥವಾ ವಿನೆಗರ್ ಹಾಕಿರ್ತೀವಲ್ಲ, ಆ ಸ್ಮೆಲ್ ಎಲ್ಲ ಕಂಪ್ಲೀಟಾಗಿ ಹೋಗ್ಲಿ ಅಂತ. ಸೊ ನೋಡಿ, ಈಗ ಪನ್ನೀರ್ ರೆಡಿ ಆಗಿದೆ. ಇದನ್ನ ನಾನು ವಾಶ್ ಮಾಡಿದ್ದೀನಿ ಮತ್ತೆ 3-4 ಟೈಮ್ಸ್ ಫ್ರೆಶ್ ವಾಟರಲ್ಲೇ. ಫ್ರೆಂಡ್ಸ್, ನಾನು ಇಲ್ಲಿ ಮತ್ತೆ ಒಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಆ ಹಾಲನ್ನ ನಾನು ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ನಾನು 2 ಪ್ಯಾಕೆಟ್ 10 10 ರುಪೀಸ್ದು ಹಾಲು ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಹಾಲು ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಹಾಲು ಕುದಿಯಕ್ಕೆ ಬಿಡಬೇಕು. ಸೊ ಲೈಟಾಗಿ ಕುದಿ ಬರ್ಬೇಕಂದ್ರೆ ನಾನು ಇವಾಗ ಸಕ್ಕರೆ ಹಾಕೊಂಡು, ನಾನು ಇಲ್ಲಿ ಸಕ್ಕರೆ ನಾನು ಕಂಪ್ಲೀಟಾಗಿ ಹಾಕೊಂಡಿಲ್ಲ, ನನಗೆ ಸ್ವೀಟ್ನೆಸ್ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೊಂಡಿದ್ದೀನಿ. ಸೊ ಸಕ್ಕರೆ ಎಲ್ಲ ಕರ್ಗಾದ್ಮೇಲೆ ಅದು ಮತ್ತೆ ಕುದಿಯಕ್ಕೆ ಬರುತ್ತಲ್ಲ, ಅವಾಗ ನಾನು ರೆಡಿಯಾಗಿರೋ ಪನ್ನೀರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಪನ್ನೀರು ಮತ್ತು ಹಾಲು ಎರಡೂ ಕಂಪ್ಲೀಟಾಗಿ ಚೆನ್ನಾಗಿ ಬೆಂದಾದ್ಮೇಲೆ ಹಾಲು ಕಡಿಮೆ ಆಗುತ್ತೆ. ಹಾಲು ಕಡಿಮೆ ಆದಮೇಲೆ ಅದೊಂದು ಪೇಸ್ಟ್ ರೀತಿ ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಅಲ್ಲಿವರೆಗೂ ನಾವು ಇದನ್ನ ಬೇಯಿಸ್ತಾನೆ ಇರಬೇಕು. ಮೀಡಿಯಂ ಟು ಹೈ ಫ್ಲೇಮ್ ಇಟ್ಕೊಳ್ಬೇಕು. ಫ್ರೆಂಡ್ಸ್, ಈ ರೆಸಿಪಿ ಕಂಪ್ಲೀಟಾಗಿ ವಾಚ್ ಮಾಡಾದ್ಮೇಲೆ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವಾಗ ಹಾಲ್ದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಿದೆ. ಆ ಹಾಲ್ದು ಕ್ವಾಂಟಿಟಿ ಪೂರ್ತಿ ಕಡಿಮೆ ಆಗೋವರೆಗೂ ನಾವು ಅದನ್ನ ತಿರುಗಿಸ್ತಾನೆ ಇರಬೇಕು. ಯಾವಾಗ ಸ್ವಲ್ಪ ಹಾಲ್ ಕ್ವಾಂಟಿಟಿ ಕಡಿಮೆ ಆಗ್ತಾ ಬರುತ್ತೆ, ಆವಾಗ ನಾನು ಲಾಸ್ಟಿಗೆ ಏಲಕ್ಕಿ ಪೌಡ್ರ್ ಹಾಕೊಳ್ತಾ ಇದ್ದೀನಿ, ಮತ್ತೆ ತುಪ್ಪ ಹಾಕೊಂಡಿದ್ದೀನಿ 1 ಸ್ಪೂನು. ಅವೆರಡು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರೆ ಕಂಪ್ಲೀಟಾಗಿ ಹಾಲ್ದು ಕನ್ಸಿಸ್ಟೆನ್ಸಿ ಕಡಿಮೆ ಆಗಿದೆ. ಇನ್ನು ಸ್ವಲ್ಪ ಹೋದ್ರೆ ತಳ ಹತ್ಕೊಳ್ಳೋಕೆ ಶುರು ಆಗುತ್ತೆ. ಆ ಟೈಮಲ್ಲೇ ನಾವು ಅದನ್ನ ಪ್ಯಾನಿಂದ ಬೇರೆ ಬೌಲ್ಗೆ ಸಪ್ರೇಟಾಗಿ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಇವಾಗ ಕಲಾಕಂದ್ ರೆಡಿ ಆಗಿದೆ. ಈ ಟೈಮಲ್ಲಿ ಈ ಕನ್ಸಿಸ್ಟೆನ್ಸಿ ಇರ್ಬೇಕಂದ್ರೆ ನಾನು ಇದನ್ನ ಸಪ್ರೇಟ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಬೌಲ್ಗೆ ಹಾಕೊಳ್ಳೋಕ್ಕಿಂತ ಮುಂಚೆ ಬೌಲ್ಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡಿದ್ದೀನಿ, ಅದು ಅಂಟ್ಕೋಬಾರ್ದು ಅಂತ. ಫ್ರೆಂಡ್ಸ್, ನಾನು ಇದನ್ನ ಸೆಟ್ ಆಗ್ಲಿಕ್ಕೆ ಫ್ರಿಜ್ಜಲ್ಲಿ ಬೇಗ ಸೆಟ್ ಆಗಲಿ ಅಂತ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೀವು ರೂಮ್ ಟೆಂಪ್ರೇಚರಲ್ಲೂ ಕೂಡ ಇದನ್ನ ತಣ್ಣಗೆ ಮಾಡಿ ಸರ್ವ್ ಮಾಡ್ಕೋಬೋದು. ನಾನು ಫ್ರಿಜ್ಜಲ್ಲಿ 4-5 ಅವರ್ಸ್ ಬಿಟ್ಟು ತೆಗೆದು ಅದಾದಮೇಲೆ ಕಟ್ ಮಾಡಿದ್ದೀನಿ. ನೋಡಿ, ತುಂಬಾನೇ ಟೇಸ್ಟಿಯಾಗಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ರೆಸಿಪಿ. ಸೊ ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ತಿಳಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. Thanks for watching.